ಇಲ್ಲಿ ಸ್ವಚ್ಛತೆಗೆ ಬಂದು ನಾನು ನೂರಕ್ಕೆ ನೂರು ಮಾರ್ಕ್ಸ್ ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ
ಆಮೇಲೆ ಕಾಶಿಯಿಂದ ಗಂಗೆ ತಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ರಿಂದ ಒಂದು ದೇವಗಂಗೆ ಅಂತ ಹೆಸರು ಬಂತು ಅಂತ ಪ್ರತೀತಿ ಇದೆ.
ಆಮೇಲೆ ಈ ದೇವಗಂಗೆ ಟೆಂಪಲಲ್ಲಿ ಈ ಕೊಳ ಎಷ್ಟು ಪ್ರಾಮುಖ್ಯತೆ ಇದೆಯೋ ಇಲ್ಲಿಯ ಸ್ವಚ್ಛತೆನ ಅಷ್ಟೊಂದು ನೀಟಾಗಿ ಕಾಪಾಡ್ಕೊಂಡಿದ್ದಾರೆ ಸ್ನೇಹಿತರೆ.
ದೇವಗಂಗೆಯಲ್ಲಿದ್ದೀರಿ ಇವಾಗ. ಚೆನ್ನಾಗಿದೆ ಒಂಥರ ವಾತಾವರಣ, ಕೂಲಾಗಿದೆ. ಬೇರೆ ಕಡೆ ಎಲ್ಲ ಬಿಸಿಲಿತ್ತು, ಇಲ್ಲೂ ಬಿಸಿಲಿತ್ತು ಅವಾಗಲೇ. ಇವಾಗೇನೋ ಸ್ವಲ್ಪ ಕೂಲಾಗಿರೋ ಥರ ಫೀಲ್ ಆಗ್ತಾಯಿದೆ. ಇಲ್ಲಿ ಇದು ನೋಡ್ಕೊಳ್ಳಿ, ದೇವಸ್ಥಾನ ನೋಡ್ತಾ ಇಲ್ಲಿ ಕೊಳ ನೋಡೋಣ ಬನ್ನಿ. ಚೆನ್ನಾಗಿದೆ ವಾತಾವರಣ ಎಲ್ಲ ನೀಟಾಗಿ ಇಟ್ಕೊಂಡಿದ್ದಾರೆ ರೀ. ನಿಜ ಹೇಳ್ಬೇಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ಗೆ ಹೋಗಿದ್ದೆ ಹೋಗಿದ್ದು ಎಲ್ಲ ದೇವಸ್ಥಾನಗಳೂ ತುಂಬ ನೀಟಾಗಿದೆ. ಇಲ್ಲಾಂದರೆ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಇಲ್ಲಾಂದಿದ್ರೆ ಫುಲ್ಲು ಹಾಳಾಗೋಗಿರೋದು. ನೋಡ್ರಿ ಯಾವ ಥರ ಇದೆ ಅಂದ್ಬಿಟ್ಟು. ವಾವ್, ನೀರು ನೋಡ್ರಿ ಎಷ್ಟು ಅದ್ಭುತವಾಗಿದೆ. ಹೆಂಗಿದೆ ನೋಡಿ, ಸೂಪರಾಗಿದೆ ಗುರು. ಯಾರು ಯಾರಾದ್ರೂ ನೆಕ್ಸ್ಟ್ ಟೈಮ್ ಬರೋಂಗಿದ್ರೆ ಇಲ್ಲಿ ಬನ್ನಿ, ಚೆನ್ನಾಗಿದೆ ವಾತಾವರಣ ಎಲ್ಲನೂ. ನೋಡಿ ಹಿಂಗೆ.
ಈ ದೇವಗಂಗೆಯಲ್ಲೇ ಫುಲ್ಲು ಸ್ನಾನ ಮಾಡ್ತಾಯಿದ್ದೀನಿ, ಫುಲ್ ಖುಷಿ ಆಗ್ತಾಯಿದೆ. ನೀರು ಯಾವ ಥರ ಇದೆ ಗೊತ್ತಾ?
ಕೆಳಗಡೆ ಮೀನು ಹಂಗೆ ಕಚ್ತಾ ಇದೆ.
ಹಾಂ, ಮೀನುಗಳು ಮಾತ್ರ ಈ ಬಿಡ್ತಾನೇ ಇಲ್ಲ, ಕಚ್ಚಿ ಕಚ್ಚಿ ಬಿಸಾಕ್ತಾ ಇದೆ ಕಾಲನ್ನ. ಕಾಲಲ್ಲಿ ನಾವು ನೀಟಾಗಿ ತೊಳೆದಿದ್ರಲ್ವ, ಅದು ಇದೋಗೋದಕ್ಕೆ ಸಕ್ಕತ್ತಾಗಿದೆ ಸ್ನೇಹಿತರೆ. ಬನ್ನಿ ನೋಡ್ಕೊಳ್ಳಿ, ನೀರಲ್ಲಿ ಮುಡ್ಗೋಣ ಬನ್ನಿ, ಹಂಗೆ ಯಾವ ಥರ ಇರ್ತದೆ ತೋರಿಸ್ತೀನಿ ಬನ್ನಿ ಮೀನುಗಳನ್ನ.
ಸ್ನೇಹಿತರೆ, ಈ Devagange ಟೆಂಪಲ್ ಬಂದು ಸ್ನಾನ ಮಾಡಿ ತುಂಬಾ ಮನ್ಸೆಲ್ಲ ಫ್ರೀ ಆಯ್ತು. ಆಮೇಲೆ ನಿಮ್ಗೆ ಇದರಲ್ಲಿ ತುಂಬಾ ಮೀನುಗಳಿದಾವೆ. ನೀವು ಮಾಲ್ಗೋದ್ರೆ ಆ ನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಟು ಇದು ಮಾಡಿಸ್ಕೊಳ್ಬೇಕೇನು, ಮಸಾಜ್ ಮಾಡಿಸ್ಕೊಳ್ಬೇಕು, ಮೀನ್ ಕೈಯಿಂದ ಟ್ರೀಟ್ಮೆಂಟ್ ತಗೊಳ್ಬೇಕು. ಬಟ್ ಇಲ್ಲಿ ಫ್ರೀಯಾಗೆ ಮಾಡಿಸ್ ಮಾಡ್ತಾರೆ. ಆಮೇಲೆ ಈ ಕೊಳದ ವಿಶೇಷತೆ ಏನಂದ್ರೆ, ಇಲ್ಲಿ ನೀರ್ ಬರ್ತಾನೆ ಇರುತ್ತೆ, ನೀರ್ ಹೋಗ್ತಾನೆ ಇರುತ್ತೆ. ಈ ಕೊಳದಲ್ಲಿ ಯಾವಾಗೂ ವರ್ಷದ ಪೂರ್ತಿ ನೀರ್ ಇದ್ದೇ ಇರುತ್ತಂತೆ, ಅಲ್ಲಿ ಸ್ಥಳೀಯರು ಮಾಹಿತಿ ಕೊಟ್ರು. ಆಮೇಲೆ ಇನ್ನೊಂದು ಬನ್ನಿ, ಹಾ ಇದ್ರ ಮೇಲೆ ಹೋಗ್ಬಿಟ್ಟು ತೋರಿಸ್ತೀನಿ. ಒಂದು ಹೊಸ ಅನುಭವ ಅಂತೂ ಸಿಕ್ತು. ಆ, ಈಜಾಡ್ಬೇಕಂದ್ರೆ ನನ್ನ ಕ್ಯಾಮ್ರಾ ನೀರಲ್ಲಿ ಎತ್ಕೊಂಡು ಹೋಗಿ ಆ ವಿಡಿಯೋ ಹಿಡಿಯೋ ಮುಖಾಂತರ ಈ ಜಾಗನ ನೋಡೋಂಥ ಅವಕಾಶ ಸಿಕ್ತು. ಆಮೇಲೆ ತುಂಬಾ ಚೆನ್ನಾಗಿದೆ. ಬನ್ನಿ ಇವಾಗ ಈ ಇದ್ರ ಮೇಲೆ ಹೋಗ್ಬೇಕಂದ್ರೆ ಯಾವ ತರ ಇದೆ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ, ಇದ್ರ ಮೇಲೆ ಹೋಗೋದು ಇವಾಗ ಹಿಂಗ್ ಹೋಗ್ತಾ ಇದ್ದೀನಿ. ಸೆಂಟ್ರಲ್ ನೀರು ಯಾವ ತರ ಇದೆ ನೋಡಿ, ಚೆನ್ನಾಗಿದೆಯಲ್ಲ. ಆಮೇಲೆ ಇದನ್ನ ನೀವು ಅಬ್ಸರ್ವ್ ಮಾಡಿ, ಎಲ್ಲಾ ಕಡೆನೂ ನೀರು ಕೆಳಗೆ ನೆಲ ಕಾಣಿಸ್ತಾ ಇದೆ, ಕಾಣಿಸ್ತಿದೆ ಅನ್ಕೊಂತೀನಿ. ನೆಲ ಕಾಣಿಸ್ತಾ ಇರುತ್ತೆ, ಮೀನುಗಳು ಕಾಣಿಸುತ್ತೆ ಇದ್ರಲ್ಲಿ. ನೋಡಿ ನೆಲ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಅದಕ್ಕೇನೆ ಈ ಜಾಗಕ್ಕೆ ಬಂದಾಗ ನೀವು ಇಲ್ಲಿ ಸಮಯನ ಕಳಿಬೋದು, ಸ್ನಾನ ಮಾಡ್ಬೋದು, ನೀವು ನಿಮ್ಮ ಮನಸ್ಸಲ್ಲಿರೋ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಬೋದು. ನಾನು ಈ ಕಡೆ ಬಂದ್ಮೇಲೆ ನಾನು ಅಲ್ಲಿ ನಾನು ನಿಂತಿದ್ದ ಜಾಗದಲ್ಲಿ ಮೀನುಗಳೆಲ್ಲ ಮೇಲೆ ಬಂದು ಬುಡ್ಡೆ ಬಿಡ್ತದೆ. ಇಲ್ಲಿಂದ ನಿಮ್ಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ ನೋಡಿ, ಅಲ್ಲಿ ನನ್ನ ಬೆರಳಿನವರಿಗೆ ನೇರವಾಗಿ ಅಲ್ಲಿ ಮೀನುಗಳು ಇದು ಅಲೆಗಳು ಮಾಡ್ತಾ ಇದೆ ನೋಡಿ. ಅಲ್ಲಿ ಮೀನುಗಳು ಮೇಲೆ ಬಂದಿದೆ, ಚೆನ್ನಾಗಿದೆ. ನೀವು ಬಂದು ಇಲ್ಲಿ ಸಮಯನ ಕಳೀರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಇನ್ನು ಆ ಸೈಡ್ ಹೋಗೋಣ ಬನ್ನಿ, ನೀರು ಆ ಹರಿಯೋ ಜಾಗ ತೋರಿಸ್ತೀನಿ. ಇಲ್ಲಿ ಮೀನು ನೋಡಿ ಹಿಂಗ್ ಹೋಗ್ತಾ ಇದೆ, ಅಲ್ಲಿ ನೋಡಿ ಕಾಣಿಸ್ತಿದ್ಯಾ? ಹ್ಮ್, ಬನ್ನಿ ಆ ಸೈಡ್ ಹೋಗೋಣ. ಆಮೇಲೆ ಈ ದೇವಗಂಗೆ ಟೆಂಪಲ್ ಅಲ್ಲಿ ಈ ಕೊಳ ಎಷ್ಟು ಪ್ರಾಮುಖ್ಯತೆ ಇದೆಯೋ ಇಲ್ಲಿಯ ಸ್ವಚ್ಛತೆನ ಅಷ್ಟೊಂದು ನೀಟಾಗಿ ಕಾಪಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಸ್ವಚ್ಛತೆಗೆ ಬಂದು ನಾನು ನೂರಕ್ಕೆ ನೂರು ಮಾರ್ಕ್ಸ್ ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ, ಯಾಕಂದ್ರೆ ಅಷ್ಟು ನೀಟಾಗಿ ನೋಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಯಾವ ತರ ಕಾಣಿಸ್ತಿದೆ. ನೀರು ಹರಿಯೋ ಜಾಗ ನೋಡ್ತೀನಿ ಇವಾಗ ನೋಡಿ, ಕಂಬಗಳು. ಹಾ ನೋಡಿದ್ರಲ್ಲ, ನೀರು ಹರಿಯೋ ಜಾಗ ತೋರಿಸ್ತೀನಿ ಬನ್ನಿ. ನೀರು ಹೆಂಗಿರುತ್ತಂದ್ರೆ ಒಳ್ಳೆ ಐಸ್ ವಾಟರ್ ಇದ್ದಂಗಿದೆ, ಅಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ನೀರು ನೀರು ಹರಿತಾ ಇದೆಯಲ್ಲ ನೋಡಿ, ಇಲ್ಲಿಂದ ನೀರು ಹರ್ಕೊಂಡೋಗಿ ಈ ಗ್ಯಾಪಲ್ಲಿ ಇಷ್ಟು ಜೋರಾಗಿ ಹರಿತಾ ಇದೆ ನೀರು. ಈ ಹರಿಯೋ ಜಾಗದಲ್ಲಿ ಹಿಂಗೆ ಹೋಗ್ತಾ ಇರೋಣ. ಆಮೇಲೆ ಇದ್ರದ್ದು ಏನು ಅಂತ ಗೊತ್ತಿಲ್ಲ, ಇಲ್ಲಿ ನೋಡಿ ಇಲ್ಲೊಂದಿದೆ, ಏನನ್ನೋದು ಗೊತ್ತಿಲ್ಲ, ಬಟ್ ದೇವ್ರೇನೇನೋ ಪ್ರತಿಷ್ಠಾಪನೆ ಮಾಡಿದಾರೇನೋ. ಆಮೇಲೆ ಇಲ್ಲಿ ನೀರು ಜಲ ಊರ್ಕೊಂಡ್ ಬರ್ತಾ ಇದೆ ನೋಡಿ, ಅಬ್ಸರ್ವ್ ಮಾಡಿ. ಇಲ್ಲಿಂದ ನೀರು ಬರ್ತಾ ಇದೆ, ಇಲ್ಲಿಂದ ನೀರು ಬಂದು ಇಲ್ಲಿ ಇಲ್ಲಿಗೆ ಬಂದು ನೀರು ಇಲ್ಲಿ ದೇವ್ರ ಹತ್ರ ಅಭಿಷೇಕ ಮಾಡ್ಕೊಂಡು ನೋಡಿ ಹಿಂಗ್ ಹೋಗ್ತಾ ಇದೆ. ಬಾ, ಏನ್ ಟೆಕ್ನಾಲಜಿ ಏನ್ ಯೂಸ್ ಮಾಡಿರ್ಬೋದು, ಅಬ್ಬಬ್ಬಾ ಸೂಪರ್. ಹಾಗೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ ಯಾವ ತರ ಇದೆ ಅಂದ್ಬಿಟ್ಟು ಕೊಳ, ಕೊಳದಲ್ಲಿ ಯಾವ ತರ ಇದೆ ಡಿಸೈನು. ಇದ್ರ ಮುಂಭಾಗದಲ್ಲಿ ಇನ್ನೊಂದು ಕೊಳ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ನೀರ್ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಹಾ, ಈ ಜಾಗ ನೋಡಿ ಇಲ್ಲಿಂದ ಈ ತರ ಕಾಣಿಸ್ತಿದೆಯಲ್ಲ, ಅದೇ ರೀತಿ ಇಲ್ಲಿ ನೋಡಿ. ಟೋಟಲ್ ಆಗಿ ಅಲ್ಲಿ ದೊಡ್ಡದು ಒಂದು ಎರಡು ಒಂದು ಅದು ಎರಡು ಮೂರು ನಾಲ್ಕು ಐದು, ಅಲ್ಲೊಂದು ಆರು ಏಳು ಏಳು ಕೊಳಗಳಿದೆ ಸ್ನೇಹಿತರೆ. ಏಳು ಒಂದೊಂದು ರೀತಿಯಲ್ಲಿದೆ. ಏನು ವಿಶೇಷತೆಗಳು ಗೊತ್ತಿಲ್ಲ, ಬಟ್ ತುಂಬಾ ಅದ್ಭುತವಾಗಿ ಅಂತೂ ಇದೆ ನೋಡಿ, ಹಿಂಗಿದೆ. ನಾನು ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ ಬನ್ನಿ, ದೇವಸ್ಥಾನ ನೋಡ್ಕೊಂಡ್ ಬಿಡೋಣ.
ಸ್ನೇಹಿತರೆ, ಇವಾಗ ದೇವ್ರನ್ನ ನೋಡುವಂಥ ಟೈಮು. ದೇವಸ್ಥಾನದೊಳಗೆ ಹೋಗೋಣ ಬನ್ನಿ. ನೋಡ್ರಿ ದೇವಸ್ಥಾನ ಯಾವ ಥರ ಇದೆ ಅಂದ್ಬಿಟ್ಟು. ದೇವಗಂಗೆ ದೇವಸ್ಥಾನ ಒಳಗೆ ವಿಡಿಯೋ ಹಿಡಿಬೋದ ಕೇಳ್ತೀನಿ. ಕೇಳಿಬಿಟ್ಟು ವಿಡಿಯೋ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಸಮಯ ವಿಡಿಯೋ ಹಿಡಿಬೋದಾ ಸ್ನೇಹಿತರೆ? ಇವಾಗ ದೇವ್ರನ್ನ ನೋಡ್ಕೊಂಡ್ಬಿಡಿ. ದೇವರು ದೇವಗಂಗೆ ದೇವ್ರನ್ನ ನೋಡಿದ್ರಲ್ವಾ, ತುಂಬಾ ಖುಷಿ ಆಯಿತು ದೇವ್ರನ್ನ ನೋಡಿ. ಅಕ್ಕಪಕ್ಕದಲ್ಲಿ ಯಾವ ತರ ಇದೆ ಅಂದ್ಬಿಟ್ಟು ನೋಡಿ. ಶಿವ ಅಲ್ವಾ ಸ್ವಾಮಿ?
ಹಾ, ಗಂಗಾಧರೇಶ್ವರ ದೇವಸ್ಥಾನ. ಕೆಳದಿ ಕಾಲದಲ್ಲಿ ಕೋಟೆ ಇದನ್ನೆಲ್ಲ ಕಟ್ಟಿದ್ದು ಅಂತ ವದಂತಿ. ಇದಕ್ಕೆ ಯಾವುದೇ ಶಿಲಾಶಾಸನಗಳು ಇಲ್ಲ, ಅವರಿವರು ಹೇಳೋ ಮಾತು ಕೇಳಿದಷ್ಟೇ. ಆಮೇಲೆ ಕಾಶಿಯಿಂದ ಗಂಗೆ ಅಂತಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ರಿಂದ ಗಂಗಾಧರ ಅಂತ ದೇವಗಂಗೆ ಅಂತ ಹೆಸರು ಬಂತು ಅಂತ ಪ್ರತೀತಿ ಇದೆ.
ಹ್ಮ್ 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 ಹ್ಮ್
ಹಿಂದೆಲ್ಲ ಸಾರಿಗೆ ಸಂಪರ್ಕ ವ್ಯವಸ್ಥೆ ಇರಲಿದ್ದರಿಂದ ಎಲ್ಲರಿಗೂ ಕಾಶಿ ಹೋಗ್ಲಿಕ್ಕೆ ಆಗ್ತಿತ್ತಿಲ್ಲ ಅಂತ ಕೆಳದಿ ಹೆಸರು ಕಾಶಿಯಿಂದ ಗಂಗೆ ಅಂತಂದು ಪ್ರತಿಷ್ಠೆ ಮಾಡಿದ್ದು ಅಂತ ಇತಿಹಾಸ ಹೇಳೋದು.
ಹ್ಮ್ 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 ಹ್ಮ್
ಇಲ್ಲಿ ಯಾವ ಶಿಲಾಶಾಸನಗಳಿಲ್ಲ ಅಷ್ಟೇ. ಸುಮಾರು ಏಳ್ನೂರು ವರ್ಷದ ಹಿಂದಿನ ಇತಿಹಾಸದ್ದು ಇದು.
ಹಾ ಧನ್ಯವಾದಗಳು ಸ್ವಾಮಿ.
ಹ್ಮ್.
ಇವಾಗ ದೇವ್ರ ದರ್ಶನ ಎಲ್ಲ ಮಾಡಿದ್ದಾಯ್ತಲ್ವಾ? ದೇವ್ರ ದರ್ಶನ ಮಾಡಿದ್ಮೇಲೆ ಇವಾಗ ನಾನು ಅವಾಗ್ಲೇ ತೋರಿಸಿದ್ದ ವಿಡಿಯೋ ಅಂದ್ರೆ ಕೊಳ ಎಲ್ಲಾನು ಮೇಲಿಂದ ಯಾವ ತರ ಕಾಣಿಸುತ್ತೆ ಅಂತ ನೋಡಿ. ಯಾವ ತರ ಕಾಣಿಸ್ತಿದೆಲ್ಲ ಮೇಲಿಂದ ಕೊಳ ನೋಡಿದಾಗ ಈ ರೀತಿಯ ಕಾಣಿಸ್ತದೆ. ಅದಕ್ಕೆ ನಾನೇನು ಕೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ನೀವು ಬಂದು ಈ ಜಾಗನ ಕಣ್ ತುಂಬಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ ಸುತ್ತಲೂ ಯಾವ ತರ ಇದೆ ಅಂದ್ಬಿಟ್ಟು. ತುಂಬಾ ಅದ್ಭುತವಾದ ಒಂದು ಸ್ಥಳ. ನನಗಂತೂ ತುಂಬಾ ಅದ್ಭುತವಾಗಿ ಇಲ್ಲಿ ತುಂಬಾ ಜಾಗನ ಇಷ್ಟಪಟ್ಟು ಖುಷಿಯಿಂದ ಇದ್ದೆ. ಹತ್ತತ್ರ ಮೂರ್ ಅವರ್ ಆಯ್ತು ಸ್ನೇಹಿತರೆ ನನ್ ಬಂದು ಈ ಜಾಗದಲ್ಲಿ ಬಂದು ಮೂರ್ ಅವರಿಂದ ಸ್ನಾನ ಮಾಡಿ ಇಲ್ಲೇ ಆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಷ್ಟು ಅದ್ಭುತವಾಗಿದೆ. ಇಲ್ಲಿಂದ ಮನೆಗೆ ಹೋಗೋದಕ್ಕೂ ಮನ್ಸೇ ಬರ್ತಲ್ಲ. ಇವಾಗ ನಾನು ಬೇರೆ ಜಾಗಕ್ಕೆ ಹೋಗ್ಬೇಕು. ಯಾವ ಜಾಗ ಅಂದ್ರೆ ನಿಮ್ಗೆ ಅಲ್ಲಿ ತೋರಿಸ್ತೀನಿ ಬನ್ನಿ. ಆ ಜಾಗನ ನಿಮ್ಗೆ ತೋರ್ಸೋಂತ ಪ್ರಯತ್ನ ಮಾಡ್ತೀನಿ. ಪ್ರತಿ ಜಾಗನೂ ಅದ್ರದ್ದೇ ಆದ ವಿಶೇಷತೆಗಳಿರೋದ್ರಿಂದ ದಯವಿಟ್ಟು ನೀವು ಪ್ರತಿ ಜಾಗನೂ ಮಿಸ್ ಮಾಡ್ದಿರ ನೋಡ್ತಾ ದೇವರ ಪ್ರೀತಿಗೆ ಪಾತ್ರರಾಗಿ ಇಡೀ ದೇಶನ ಸೋರ್ ತೋರ್ಸೋದಕ್ಕೆ ನಾನು ರೆಡಿ, ನೋಡೋದಕ್ಕೆ ನೀವು ರೆಡಿನಾ ಅಂತ ಯೋಚನೆ ಮಾಡಿ. ಒಂದೇ ಮಾತ್ರ, ಜೈ ಕರ್ನಾಟಕ ಮತ್ತೆ ಜೈ ಶ್ರೀರಾಮ್.